ನಮಸ್ತೆ ಎಲ್ರಿಗೂ, Nimma Sakhi Vlogsಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ cast iron thavaನ ಹೇಗೆ ಯಾವ ರೀತಿ seasoning ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಎಲ್ರಿಗೂ ಹೆಲ್ಪ್ ಆಗುವಂಥ ವಿಡಿಯೋ ಆಗಿದೆ ಇದು. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ನಾನ್ ಸ್ಟಿಕ್ ತವಾ ಯೂಸ್ ಮಾಡ್ತಾ ಇರ್ತೀರಾ, ಹೆಲ್ತಿಗೆ ತುಂಬಾ ಒಳ್ಳೆಯದಲ್ಲ ಅದು. ತವಾ ಮೇಲೆ ಇರುವಂಥ ಕೋಟಿಂಗ್ ಇದೆಯಲ್ಲ, ಅದು ಅಡುಗೆ ಮಾಡ್ತಾ ಮಾಡ್ತಾ ಸ್ಲೋ ಆಗಿ ನಮ್ಮ ಫುಡ್ ಜೊತೆ ಸೇರಿಕೊಂಡು ಬಾಡಿಗೆ ಹೋಗ್ತಾ ಇರುತ್ತೆ. ಸೊ ಗೊತ್ತೇ ಆಗೋದಿಲ್ಲ, ಸ್ಲೋ ಪಾಯ್ಸನ್ ಆಗಿ ನಮ್ಮ ಬಾಡಿ ಸೇರ್ಕೊಳ್ತಾ ಇರುತ್ತೆ. ಹಾಗಾಗಿ ಅದರ ಬದಲಾಗಿ cast iron thavaನ ಯೂಸ್ ಮಾಡಿ. ಇದು ಹೆಲ್ತಿಗೂ ತುಂಬಾ ಒಳ್ಳೆಯದು. ಐರನ್ ಕಂಟೆಂಟ್ ನಮ್ಮ ಬಾಡಿ ಒಳಗೆ ಹೋಗುತ್ತೆ. ಹಾಗೆ ಪಾಯ್ಸನ್ ಅಂದರೆ ನಾನ್ ಸ್ಟಿಕ್ ತವಾ ಯೂಸ್ ಮಾಡೋದನ್ನು ಆದಷ್ಟು ಸ್ಟಾಪ್ ಮಾಡಿ. ಈಗ ನೀವು ನೋಡ್ತಾ ಇರ್ಬೋದು, ಹೊಸದಾಗಿ ನಾನು ಮೀಶೋದಿಂದ ಈ ಒಂದು ತವಾನ ತರಿಸಿದ್ದೀನಿ. ಈಗ ಓಪನ್ ಮಾಡಿ ಇವಾಗ ಮಸಾಲೆ ದೋಸೆ, ಎಸ್ಪೆಷಲಿ ನನಗೆ ಮಸಾಲೆ ದೋಸೆ ಮಾಡೋದಕ್ಕೆ ಒಂದು ದೊಡ್ಡ ಹಂಚು ಬೇಕಿತ್ತು. ಹಾಗಾಗಿ cast iron thavaನ ನಾನು ಮೀಶೋದಿಂದ ಬುಕ್ ಮಾಡಿದೆ. ಈಗ ಫಸ್ಟು ಓಪನ್ ಮಾಡಿ ಇದನ್ನು ಚೆನ್ನಾಗಿ ಒಂದು ವಿಮ್ ಜೆಲ್ಲನ್ನು ಹಾಕ್ಕೊಂಡು ಸ್ಕ್ರಬ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ವಿಮ್ ಜೆಲ್ ಹಾಕ್ಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡಿ ಒಂದು ವಾಶ್ ಮಾಡ್ತಾ ಇದ್ದೀನಿ. ನೀಟಾಗಿ ಒಂದು ಸಲ ವಾಶ್ ಮಾಡಬೇಕು. ಎಷ್ಟೋ ಜನಕ್ಕೆ ಯಾವ ರೀತಿ seasoning ಮಾಡೋದು ಅನ್ನೋದು ಗೊತ್ತಿಲ್ಲದೇ ನಾನ್ ಸ್ಟಿಕ್ಕನ್ನು ಯೂಸ್ ಮಾಡ್ತಾ ಇರ್ತೀರ. ಸೊ ತುಂಬಾ ಈಸಿ ಇದೆ, ತುಂಬಾ ಹೆಲ್ತಿಗೂ ಒಳ್ಳೆಯದು. ಆದಷ್ಟು ಸ್ಟಾಪ್ ಮಾಡಿ ಯೂಸ್ ಮಾಡೋದನ್ನು. ಈಗ ನೀವು ನೋಡ್ತಾ ಇರ್ಬೋದು, cast iron thava ಅಂತ ನಾವು ಆನ್ಲೈನಲ್ಲಿ ಬುಕ್ ಮಾಡ್ಬೋದು ಸರ್ಚ್ ಮಾಡಿಬಿಟ್ಟು. ಸೊ ಈಸಿಯಾಗಿ ಮನೆಗೆ ಬರುತ್ತೆ ಮತ್ತು ತುಂಬಾ ಅಫೋರ್ಡೇಬಲ್ ಪ್ರೈಸಲ್ಲಿ ಕೂಡ ಸಿಗುತ್ತೆ. ಇದಕ್ಕೆ 812 ರುಪೀಸನ್ನು ಕೊಟ್ಟಿದ್ದೀನಿ ನಾನು. ಈಗ ನೀವು ನೋಡ್ತಾ ಇರ್ಬೋದು, ಕ್ಲೀನಾಗಿ ಒಂದ್ಸಲ ವಾಶ್ ಮಾಡಿಕೊಂಡು ಆದಮೇಲೆ ಸ್ಟವ್ ಮೇಲೆ ಇಟ್ಟಿದ್ದೀನಿ ನಾನು. ಇದು ಫುಲ್ ನೀರು ಡ್ರೈ ಆಗಬೇಕು, ಅಲ್ಲಿ ತನಕ ನಾವು ಇದಕ್ಕೆ ಏನೂ ಅಪ್ಲೈ ಮಾಡೋ ಹಾಗಿಲ್ಲ. ಅದಾದಮೇಲೆ ನಾನಿವಾಗ ಒಂದು ಸ್ವಲ್ಪ ಆಯಿಲನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಆಯಿಲನ್ನು ಹಾಕಿ ಅದರಲ್ಲಿ ನಾನು ಒಂದು ಸ್ವಲ್ಪ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಫ್ ಈರುಳ್ಳಿ ಸಾಕಾಗುತ್ತೆ. ಹಾಫ್ ಈರುಳ್ಳಿಯನ್ನು ಚೆನ್ನಾಗಿ ಇದರಲ್ಲಿ ಆಯಿಲ್ ಜೊತೆಗೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ, ಅಂದರೆ ಫ್ರೈ ಮಾಡ್ತಾಯಿದ್ದೀನಿ. ಸ್ಪ್ರೆಡ್ ಮಾಡ್ತಾ ಮಾಡ್ತಾ ಫ್ರೈ ಮಾಡಬೇಕು. ತವಾ ಫುಲ್ ಆಯಿಲ್ ಸ್ಪ್ರೆಡ್ ಆಗಬೇಕು. ಈ ಈರುಳ್ಳಿಯನ್ನು ಫುಲ್ ನಾವು ತವದಲ್ಲಿ ಫ್ರೈ ಮಾಡಬೇಕು ಸ್ಪ್ರೆಡ್ ಮಾಡಿ. ಆಗ ನಮಗೆ ಈ ಒಂದು ತವದಲ್ಲಿ ಏನೇ ಒಂದು ಅಂಶ ಇದ್ದರೂ ಕೂಡ ಅದು ಫುಲ್ ಹೋಗುತ್ತೆ. ಎಷ್ಟು ಫ್ರೈ ಮಾಡಬೇಕು ಅಂತ ಹೇಳಿದರೆ, ಈರುಳ್ಳಿ ಎಲ್ಲ ಫುಲ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿ ತನಕ ನಾವಿದನ್ನು ಫ್ರೈ ಮಾಡಬೇಕಾಗುತ್ತೆ. ಹಾಗಾಗಿ ಈ ತವ ತಂದ ನೆಕ್ಸ್ಟ್ ಡೇನೇ ನಾವು ಯೂಸ್ ಮಾಡ್ಬೋದು. ಒನ್ ಡೇ ನಾವು ಇದನ್ನು ಹೀಗೆ ಇಡಬೇಕಾಗುತ್ತೆ. ಸೊ ಅವತ್ತೇ ಯೂಸ್ ಮಾಡೋದಕ್ಕೆ ಆಗೋದಿಲ್ಲ. ಈ ರೀತಿ ನೀಟಾಗಿ ಬ್ರೌನಿಷ್ ಬರೋ ತನಕ ಫ್ರೈ ಮಾಡಿ ಅದಾದಮೇಲೆ ಈ ಆನಿಯನನ್ನು ನಾವು ತೆಗಿಬೇಕಾಗುತ್ತೆ.
ಮತ್ತು ನೆಕ್ಸ್ಟ್ ಡೇಗೇ ನಾವು ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಬೇಕಿದ್ದರೆ ಚಪಾತಿ, ದೋಸೆ, ಮಸಾಲೆ ದೋಸೆ ಏನು ಬೇಕಾದರೂ ಮಾಡ್ಕೊಳ್ಬೋದು. ಬಟ್ ಆದಷ್ಟು ಮಸಾಲೆ ದೋಸೆ ತುಂಬ ನೀಟಾಗಿ ಬರಬೇಕು ಅಂತ ಇದ್ದರೆ ಕೆಲವೊಂದು ಐಟಮ್ ಕೆಲವೊಂದು ವಸ್ತುವಿಗೆ ಸೂಟ್ ಆಗುತ್ತೆ. ಹಾಗಾಗಿ ನಾನಿದನ್ನು ದೋಸೆಗೆ ಮಾತ್ರ ಪ್ರಿಫರ್ ಮಾಡ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಬರುತ್ತೆ. ನಾನಿದರಲ್ಲಿ ದೋಸೆನೂ ಮಾಡಿ ನೋಡಿದೆ, ಹಾಗೆ ಚಪಾತಿನೂ ಮಾಡಿ ನೋಡಿದೆ. ಬಟ್ ತುಂಬ ಸ್ಮೂತಾಗಿ ಬರೋದು ದೋಸೆ ಮಾತ್ರ. ಹಾಗಾಗಿ ಇದನ್ನು ದೋಸೆ ಮಾಡಲಿಕ್ಕೆ ಪ್ರಿಫರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನೆಕ್ಸ್ಟ್ ಡೇ ಮಾರ್ನಿಂಗ್ ಫುಲ್ ನಾನು ಈರುಳ್ಳಿ ಎಲ್ಲ ನಾನು ಫ್ರೈ ಆದಮೇಲೆ ಇದನ್ನು ತೆಕ್ಕೊಂಡಿದ್ದೆ. ತೆಕ್ಕೊಂಡು ಆಯಿಲ್ ಅಪ್ಲೈ ಮಾಡಿ ಹಾಗೆ ಬಿಟ್ಟಿದ್ದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇವಾಗ ದೋಸೆ ಮಾಡಬೇಕು ಅಂತೇಳಿ ಮೆಂತ್ಯ ದೋಸೆನ ಮಾಡ್ತಾಯಿದ್ದೀನಿ ಇವತ್ತು. ನೋಡ್ತಾ ಇರ್ಬೋದು ಹಿಟ್ಟು. ಸೊ ಇದು ಹೇಗೆ ಬರುತ್ತೆ ಅಂತ ನೋಡಿ. ಚೆನ್ನಾಗಿ ಹಂಚು ಕಾದಿರಬೇಕು. ನೋಡ್ತಾ ಇರ್ಬೋದು, ನಾನಿವಾಗ ದೋಸೆನ ಹಾಕ್ತಾ ಇದ್ದೀನಿ. ಯಾವ ರೀತಿ ಬರುತ್ತೆ ಅನ್ನೋದನ್ನು ನೋಡಿ. ಹಾಗೆ ನಾನು ಪಿಗ್ಮೆಂಟೇಷನ್ ಇರ್ಬೋದು, ಮುಖದಲ್ಲಿ ಪಿಂಪಲ್ಸ್ ಮತ್ತು ಕಲೆಗಳಿಗೆ ರಿಲೇಟ್ ಆಗುವಂಥ ಕೆಲವೊಂದು ವೀಡಿಯೋನ ಶೇರ್ ಮಾಡಿದ್ದೀನಿ. ಆ ವಿಡಿಯೋಸನ್ನು ಕೂಡ ನೋಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನೋಡಿದ್ರಲ್ವಾ ದೋಸೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ. ಸೊ ಇಷ್ಟು ಚೆನ್ನಾಗಿ ಬರಬೇಕಾದ್ರೆ ನಾವು cast iron ತವಾನೇ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಆದ್ದರಿಂದ ಆದಷ್ಟು ನಾನ್ ಸ್ಟಿಕ್ಕನ್ನು ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡಿ.
ಹಾಗೆ ದೋಸೆ.
ದೋಸೆ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಮತ್ತು ಸಾಫ್ಟಾಗಿ ಕೂಡ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಸೊ ಇವತ್ತಿನ ವಿಡಿಯೋನ ಯೂಸ್ಫುಲ್ ಅನಿಸಿದೆ ಅಂತ ಅಂದ್ಕೊಂಡು ಎಂಡ್ ಮಾಡ್ತಾ ಇದ್ದೀನಿ.
ನೀವು.
ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you for watching.